Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಲು ಕ್ಯಾಲ್ಸಿಯಂನಿಂದ ಹೇರಳವಾಗಿದ್ದು ಬಲಶಾಲಿ ಹಲ್ಲು ಮೂಳೆಗಳಿಗೆ ಬೇಕು. ಸ್ನಾಯುಗಳ ಬೆಳವಣಿಗೆ ಮತ್ತು ದುರಸ್ತಿಗೆ ಬೇಕಾದ ಪರಿಪೂರ್ಣ ಪ್ರೋಟೀನ್ ಹಾಲಿನಲ್ಲಿದೆ. ಇವಷ್ಟೇ ಅಲ್ಲ, ಹಾಲಿನಲ್ಲಿರುವ ಸತ್ವಗಳು ಪ್ರಯೋಜನಗಳು ಅಪಾರ. ಹೀಗಾಗಿ ನಾವು ಹಾಲನ್ನು ಯಾವೆಲ್ಲ ಕಾರಣಗಳಿಗಾಗಿ ಕುಡಿಯಬೇಕು ಅಂತಲೇ ತೋರಿಸ್ತೀವಿ ನೋಡಿ.
ಹಾಲನ್ನೇಕೆ ಕುಡಿಬೇಕು ಅಂತ ಕೇಳಿದ್ರೆ ಯಾರಾದ್ರೂ ನಕ್ಕು ಬಿಡ್ತಾರೆ. ಹಾಗಂತ ನಗುವವರಿಗೆಲ್ಲ ಹಾಲಿನ ಸದ್ಗುಣಗಳು ಗೊತ್ತಿರುತ್ತೆ ಅಂತೇನಲ್ಲ. ಆದ್ರೆ ಹಾಲು ಪೌಷ್ಟಿಕವಾದ ಆಹಾರ ಅನ್ನೋದನ್ನಂತೂ ಎಲ್ಲರೂ ಕೇಳಿ ತಿಳಿದುಕೊಂಡಿರ್ತಾರೆ. ಎಲ್ಲರೂ ಹಾಲನ್ನ ಕುಡಿಯೋದಕ್ಕೆ ಮಾತ್ರ ಬಳಸುತ್ತಾರೆ ಅಂತೇನಿಲ್ಲ. ಮೊಸರು, ಬೆಣ್ಣೆ, ತುಪ್ಪ, ಚೀಸ್, ಪನ್ನೀರ್ಗಳನ್ನ ಮಾಡಬಹುದು. ಹಾಲಿನಲ್ಲಿ ಸಿಹಿಯನ್ನ ತಯಾರಿಸಬಹುದು. ಶೇಕ್, ಸ್ಮೂದಿಗಳಿಗೆ ಬಳಸಬಹುದು. ಸೀರಿಯಲ್ಗಳಿಗೆ ಹಾಕಿ ತಿನ್ನಬಹುದು. ಅಂತೂ ಹಾಲು ಎಲ್ಲರಿಗೂ ಎಲ್ಲ ಹೊತ್ತಿಗೂ ಸಲ್ಲುವಂಥದ್ದು. ಹಾಗಿದ್ರೆ ಹಾಲಿನಲ್ಲಿ ಅಂತ ಪೌಷ್ಟಿಕಾಂಶಗಳು ಏನಿದೆ ಬನ್ನಿ ನೋಡೋಣ. ಕ್ಯಾಲ್ಶಿಯಂ ಹೇರಳ. ನಮ್ಮ ಮೂಳೆಗಳು, ಹಲ್ಲುಗಳೆಲ್ಲ ಬಲಯುತವಾಗಿ ಇರಬೇಕು ಅಂದ್ರೆ ಕ್ಯಾಲ್ಶಿಯಂ ಬೇಕೇ ಬೇಕು. ಕೇವಲ ಅದಕ್ಕಷ್ಟೇ ಅಲ್ಲ, ನಾವು ಮಾಡುವ ಪ್ರತಿಯೊಂದು ದೈಹಿಕ ಚಟುವಟಿಕೆಗೂ ಕ್ಯಾಲ್ಶಿಯಂ ಬಲದ ಅಗತ್ಯ ಇದೆ. ಮೂಳೆಗಳು ಟೊಳ್ಳಾಗದಂತೆ ಅವುಗಳ ಸಾಂದ್ರತೆ ಕಾಪಾಡಿಕೊಳ್ಳುವುದಕ್ಕೂ ಇದು ಬೇಕೇ ಬೇಕು. ಹಾಗಾಗಿ ದಿನಕ್ಕೆ ನೂರ ಐವತ್ತು ಎಂಎಲ್ ಗ್ಲಾಸ್ನಲ್ಲಿ ಮೂರು ಗ್ಲಾಸ್ ಹಾಲು ನಮ್ಮ ನಿತ್ಯದ ಕ್ಯಾಲ್ಶಿಯಂ ಅಗತ್ಯವನ್ನ ಪೂರೈಸುತ್ತೆ. ಉತ್ಕೃಷ್ಟ ಪ್ರೋಟೀನ್. ಹಾಲಿನಲ್ಲಿ ಉತ್ಕೃಷ್ಟ ಗುಣಮಟ್ಟದ ಪ್ರೋಟೀನ್ ದೊರೆಯುತ್ತೆ. ಸ್ನಾಯುಗಳ ಬೆಳವಣಿಗೆಗೆ ಮತ್ತು ದುರಸ್ತಿಗೆ ಇಂಥ ಪರಿಪೂರ್ಣ ಪ್ರೋಟೀನ್ ಅಗತ್ಯ. ಅದರಲ್ಲೂ ಬೆಳೆಯುವ ಮಕ್ಕಳ ದೇಹಕ್ಕೆ ಅವಶ್ಯಕವಾದ ಪ್ರೋಟೀನ್ಗಳು ಹಾಲಿನಲ್ಲಿದೆ. ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಋತುಬಂಧದ ಆಚೀಚೆ ಇರುವ ಮಹಿಳೆಯರಿಗೆ, ವೃದ್ಧರಿಗೆ, ಹೀಗೆ ಎಲ್ಲ ವಯಸ್ಸಿನವರಿಗೂ ಅವರವರ ಅಗತ್ಯವನ್ನ ಪೂರೈಸುವಂತಹ ಪೋಷಕಾಂಶಗಳು ಹಾಲಿನಲ್ಲಿದೆ. ವಿಟಮಿನ್, ಖನಿಜಗಳು. ಬಹಳಷ್ಟು ರೀತಿಯ ಜೀವಸತ್ವಗಳು ಮತ್ತು ಖನಿಜಗಳು ಹಾಲಿನಲ್ಲಿದೆ. Vitamin D, vitamin B twelve, riboflavin, phosphorus, potassium, selenium, magnesium ಮುಂತಾದ ಸತ್ವಗಳು ಇದರಲ್ಲಿದೆ. ಇವೆಲ್ಲವೂ ನಮ್ಮ ಶರೀರದ ಶಕ್ತಿಯನ್ನ ಸುಸ್ಥಿರವಾಗಿ ಕಾಯ್ದುಕೊಳ್ಳುವುದಕ್ಕೆ ಬೇಕಾಗತ್ತೆ. ಅದಲ್ಲದೆ ನರಗಳ ಕಾರ್ಯಕ್ಷಮತೆಯನ್ನ ಕಾಯ್ದುಕೊಳ್ಳುವುದಕ್ಕೆ, ಶರೀರದ ಚಯಾಪಚಯ ನಿರ್ವಹಣೆಯಲ್ಲೂ ಇದು ಪ್ರಮುಖವಾಗಿದೆ. ಒಂದು ಲೋಟ ಹಾಲಿನಿಂದ ನೂರ ನಲವತ್ತೈದು ಕ್ಯಾಲರಿ ಶಕ್ತಿ ದೊರೆಯುತ್ತೆ. ಅದರಲ್ಲೂ ಸುಮಾರು ಎಂಟು ಗ್ರಾಂ ಪ್ರೋಟೀನ್, ಅಷ್ಟೇ ಪ್ರಮಾಣದ ಕೊಬ್ಬು, ಶೇಕಡ ಇಪ್ಪತ್ತೆಂಟರಷ್ಟು ಕ್ಯಾಲ್ಸಿಯಂ, ಇಪ್ಪತ್ನಾಲ್ಕು ಪರ್ಸೆಂಟ್ ವಿಟಮಿನ್ ಡಿ, ಇಪ್ಪತ್ತಾರು percent vitamin B two, eighteen percent vitamin B twelve, ಇಪ್ಪತ್ತೆರಡು ಪರ್ಸೆಂಟ್ ಫಾಸ್ಫರಸ್, ಹದಿಮೂರು ಪರ್ಸೆಂಟ್ ಸೆಲೆನಿಯಂ ಇದರಲ್ಲಿ ಪ್ರಮುಖವಾಗಿ ಸಿಗುತ್ತೆ. ಇದಲ್ಲದೆ ವಿಟಮಿನ್ ಎ ಸತು ಕೂಡ ಇದೆ.
ಕಾಫಿ, ಚಹಾ, ಮಿಲ್ಕ್ ಶೇಕ್, ಸ್ಮೂದಿ, ಸೀರಿಯಲ್ಗಳು, ಪಾಯಸ, ಖೀರು, ಹಲ್ವಾಗಳು, ಕೇಕ್ಗಳು, ಗ್ರೇವಿಗಳು ಮುಂತಾದ ಬಹಳಷ್ಟು ರೀತಿಯ ಅಡುಗೆಗಳಿಗೆ ಹಾಲು ನೇರವಾಗಿ ಸಲ್ಲತ್ತೆ. ಅದಲ್ಲದೆ ಮೊಸರು, ಚೀಸ್, ಪನ್ನೀರ್, ಬೆಣ್ಣೆ ತುಪ್ಪಗಳನ್ನ ಇನ್ನೂ ಹೆಚ್ಚಿನ ಆಹಾರಗಳಿಗೆ ಪೂರಕವಾಗಿ ಬಳಸಬಹುದು. ಹಾಲು ಸರ್ವರಿಗೂ ಸಲ್ಲುವಂತ ಆಹಾರ. ಅನಾರೋಗ್ಯದ ಸಂದರ್ಭದಲ್ಲಿ ಕೆಲವೊಮ್ಮೆ ಹಾಲಿನ ಸೇವನೆ ಪ್ರಯೋಜನ ನೀಡಬಹುದು. ಆದರೆ ಅತಿ ಸ್ಥೂಲ ದೇಹಿಗಳು, ಕೆಲವು ಆರೋಗ್ಯ ಸಮಸ್ಯೆ ಇರುವವರು ಎಚ್ಚರ ವಹಿಸೋದು ಅಗತ್ಯ. ಈಗಾಗಲೇ ಬೊಜ್ಜಿನ ಸಮಸ್ಯೆ ಇದ್ದವರು ಕಡಿಮೆ ಕೊಬ್ಬಿನ ಹಾಲನ್ನ ಸೇವಿಸೋದು ಉತ್ತಮ. ಏರಿದ ಕೊಲೆಸ್ಟ್ರಾಲ್, ಹೃದಯ ರೋಗಗಳನ್ನ ಹೊಂದಿರುವವರು ಸಹ ಕೊಬ್ಬು ರಹಿತ ಹಾಲು ಕುಡಿಯೋದು ಒಳ್ಳೆಯ ಆಯ್ಕೆ. Desk bureau, Zee Kannada news.